ನಮಸ್ಕಾರ ಸ್ನೇಹಿತರೆ, ನಮ್ಮ ಮೈಥಾಲಜಿ ಮೀಟ್ಸ್ ಮೀ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಶ್ರೀಶೈಲ ಮಲ್ಲಿಕಾರ್ಜುನ ದೇವಾಲಯವು ಆಂಧ್ರಪ್ರದೇಶದ ನಲ್ಲಮಲೈ ದಟ್ಟವಾದ ಅರಣ್ಯದಲ್ಲಿನ ನಂದ್ಯಾಲ್ ಜಿಲ್ಲೆಯಲ್ಲಿದೆ. ಕೃಷ್ಣಾ ನದಿಯ ದಡದಲ್ಲಿ ಶ್ರೀಶೈಲವಿದೆ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇದು ಎರಡನೆಯದಾಗಿದೆ ಮತ್ತು ಹದಿನೆಂಟು ಮಹಾಶಕ್ತಿಪೀಠಗಳಲ್ಲಿ ಆರನೇ ಶಕ್ತಿಪೀಠವಾಗಿದೆ. ಶಿವ ಮತ್ತು ಪಾರ್ವತಿಯರು ಇಲ್ಲಿಯೇ ಮಲ್ಲಿಕಾರ್ಜುನ ಎಂದರೆ ಶಿವ ಮತ್ತು ಪಾರ್ವತಿ ಎಂದರೆ ಭ್ರಮರಾಂಬಿಕಾ ಶಕ್ತಿ ರೂಪದಲ್ಲಿ ನೆಲೆಸಿದ್ದಾರೆ. ಮಲ್ಲಿಕಾರ್ಜುನ ಹೆಸರು ಬರಲು ಕಾರಣ ಮಹಾಭಾರತದಲ್ಲಿ ಅರ್ಜುನನು ಇಲ್ಲಿ ಶಿವನನ್ನು ಮಲ್ಲಿಕಾ ಪುಷ್ಪಗಳಿಂದ ಪೂಜಿಸಿದ ಕಾರಣ ಈ ಹೆಸರು ಬಂದಿದೆ. ಪೌರಾಣಿಕ ಹಿನ್ನೆಲೆ: ಒಮ್ಮೆ ಶಿವಪಾರ್ವತಿಯರು ತಮ್ಮ ಪುತ್ರರಾದ ಗಣಪತಿ ಮತ್ತು ಕಾರ್ತಿಕೇಯರಲ್ಲಿ ಯಾರು ಮೊದಲು ಲೋಕ ಸಂಚಾರ ಮಾಡಿ ಬರುತ್ತಾರೋ ಅವರಿಗೆ ವಿವಾಹ ಮಾಡುವುದಾಗಿ ಪರೀಕ್ಷೆ ಇಡುತ್ತಾರೆ. ಕಾರ್ತಿಕೇಯನು ನವಿಲಿನ ಮೇಲೆ ಲೋಕ ಸುತ್ತಲು ಹೋದರೆ ಗಣಪತಿಯು ಶಿವಪಾರ್ವತಿಯರನ್ನು ಪ್ರದಕ್ಷಿಣೆ ಹಾಕಿ ಗೆಲ್ಲುತ್ತಾರೆ. ಕಾರ್ತಿಕೇಯನು ಹಿಂತಿರುಗಿ ಬಂದು ಕೋಪದಿಂದ ಕ್ರೌಂಚ ಪರ್ವತದ ಮೇಲೆ ನೆಲೆಸುತ್ತಾರೆ. ಆಗ ಮಗನನ್ನು ಸಮಾಧಾನಪಡಿಸಲು ಶಿವಪಾರ್ವತಿಯರು ಅಲ್ಲಿಗೆ ಬಂದರು. ನಂತರ ಶ್ರೀಶೈಲದಲ್ಲಿ ನೆಲೆಸಿದರು. ಇಲ್ಲಿ ಶಿವನನ್ನು ಮಲ್ಲಿಕಾ ಮಲ್ಲಿಗೆ ಹೂವಿನಿಂದ ಪೂಜಿಸಲ್ಪಡುವುದರಿಂದ ಮಲ್ಲಿಕಾರ್ಜುನ ಎಂಬ ಹೆಸರು ಬಂದಿದೆ. ಶಕ್ತಿಪೀಠ: ಸತೀದೇವಿಯ ಮೇಲ್ತುಟಿಯು ಶ್ರೀಶೈಲದಲ್ಲಿ ಬಿದ್ದಿದ್ದರಿಂದ ಇದು ಪ್ರಮುಖ ಶಕ್ತಿಪೀಠವಾಗಿದೆ. ಹಾಗೆ ಭ್ರಮರಾಂಬಿಕಾ ದೇವಿಯ ದೇವಾಲಯ ಸನ್ನಿಧಿಯೂ ಇದೆ. ರಾಮ ಮತ್ತು ಪಾಂಡವರು: ಸ್ಕಂದ ಪುರಾಣದ ಪ್ರಕಾರ ತ್ರೇತಾಯುಗದಲ್ಲಿ ಶ್ರೀರಾಮನು ಮತ್ತು ದ್ವಾಪರ ಯುಗದಲ್ಲಿ ಪಾಂಡವರು ಶ್ರೀಶೈಲಕ್ಕೆ ಭೇಟಿ ನೀಡಿದರು. ಚೆಂಚು ಮಲ್ಲಯ್ಯ: ಸ್ಥಳೀಯ ನಂಬಿಕೆಯ ಪ್ರಕಾರ ಶಿವನು ಅರಣ್ಯದಲ್ಲಿ ಬೇಟೆಯಾಡುತ್ತಿದ್ದಾಗ ಸ್ಥಳೀಯ ಚೆಂಚು ಬುಡಕಟ್ಟಿನ ಪಾರ್ವತಿ ಹುಡುಗಿಯನ್ನು ಪ್ರೀತಿಸಿ ಮದುವೆಯಾಗುತ್ತಾರೆ. ಆದ್ದರಿಂದ ಇಲ್ಲಿನ ಭಕ್ತರು ಮಲ್ಲಿಕಾರ್ಜುನನನ್ನು ತನ್ನ ಅಳಿಯ ಎಂದು ಭಾವಿಸಿ ಚೆಂಚು ಮಲ್ಲಯ್ಯ ಎಂದು ಪೂಜಿಸುತ್ತಾರೆ. ಐತಿಹಾಸಿಕವಾಗಿ ಶ್ರೀಶೈಲವನ್ನು ಭೂಕೈಲಾಸ, ದಕ್ಷಿಣ ಕಾಶಿ. ಎರಡನೇ ಶತಮಾನದಲ್ಲಿ ಶಾತವಾಹನರು, ಇಕ್ಷ್ವಾಕುಗಳು, ಚಾಲುಕ್ಯರು, ಕಾಕತೀಯರು, ವಿಜಯನಗರದ ಅರಸರು ಕೃಷ್ಣದೇವರಾಯ ದೇವಾಲಯಕ್ಕೆ ಅಭಿವೃದ್ಧಿ ಕೊಡುಗೆ ನೀಡಿದ್ದರು. ಎರಡನೇ ಶತಮಾನದಲ್ಲಿ ಶಾತವಾಹನರ ಕಾಲದಿಂದಲೂ ಈ ದೇವಾಲಯದ ಉಲ್ಲೇಖವಿದೆ. ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ವಿಜಯನಗರದ ಅರಸರು, ವಿಶೇಷವಾಗಿ ಶ್ರೀಕೃಷ್ಣ ದೇವರಾಯ ಇಲ್ಲಿನ ಭವ್ಯ ಗೋಪುರ ಮತ್ತು ಮಂಟಪಗಳನ್ನು ನಿರ್ಮಿಸಿದ್ದರು. ಒಂದ್ ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ದೇವಾಲಯವನ್ನು ನವೀಕರಿಸಿದರು. ಹರಿಹರರಾಯ ಇತರ ರಾಜರಿಂದ ಹೆಚ್ಚಿನ ಅಭಿವೃದ್ಧಿ ಹೊಂದಿದೆ. ವಾಸ್ತುಶಿಲ್ಪ: ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾದ ಈ ದೇವಾಲಯವು ಸುಂದರವಾದ ಕೆತ್ತನೆಗಳು, ನಾಲ್ಕು ಗೋಪುರಗಳು ಮತ್ತು ವಿಶಾಲವಾದ ಪ್ರಾಂಗಣವನ್ನು ಹೊಂದಿದೆ. ಪ್ರಮುಖ ಹಬ್ಬಗಳು ಬ್ರಹ್ಮೋತ್ಸವ, ಯುಗಾದಿ, ಶಿವರಾತ್ರಿ ಮತ್ತು ಕುಂಭಮೇಳದ ಸಮಯದಲ್ಲಿ ಹೆಚ್ಚಿನ ಭಕ್ತರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ವಿಶೇಷತೆ ಏನೆಂದರೆ ಇದು ಮಹಾಶಕ್ತಿ ಪೀಠಗಳಲ್ಲಿ ಶಕ್ತಿಪೀಠವೂ ಹೌದು, ಎರಡನೇ ಜ್ಯೋತಿರ್ಲಿಂಗವೂ ಹೌದು, ಅಪರೂಪದ ಸಮ್ಮೇಳನದ ಸ್ಥಳವಾಗಿದೆ. ವೇದಗಳಲ್ಲಿ ಹೇಳಿದೆ. ಶ್ರೀಶೈಲವನ್ನು ಅತ್ಯಂತ ಪ್ರಾಚೀನ ಪವಿತ್ರ ಕ್ಷೇತ್ರವೆಂದು ವೇದ ಆಗಮಗಳು ವರ್ಣಿಸಿದೆ. ಈ ಕ್ಷೇತ್ರದಲ್ಲಿನ ದರ್ಶನದಿಂದ ಪ್ರತಿಯೊಬ್ಬರಿಗೂ ಮೋಕ್ಷ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ದಕ್ಷಿಣ ಕಾಶಿ ಶಿವ ಪಾರ್ವತಿಯರು ನೆಲೆ. ಶಿವನು ತನ್ನ ಭಕ್ತರನ್ನು ಆಶೀರ್ವದಿಸಲು ಕೈಲಾಸದ ಹೊರತಾಗಿ ಆಯ್ಕೆ ಮಾಡಿಕೊಂಡ ಅಪೇಕ್ಷಿತ ಸುಂದರ ಸ್ಥಳವೇ ಶ್ರೀಶೈಲ. ಪುರಾಣಗಳ ಪ್ರಕಾರ ಶಿವ ಪಾರ್ವತಿಯರು ಗಣೇಶ ಮತ್ತು ಕಾರ್ತಿಕೇಯನಿಗೆ ವಿವಾಹದ ವಿಷಯದಲ್ಲಿ ಪರೀಕ್ಷೆ ಒಡ್ಡಿ ಕೊನೆಗೆ ಇಲ್ಲಿ ನೆಲೆಸಿದರು.